ಕಾಕನ ಹೆಸರು ಏನ್ ಕೇಳ?
ಓಹೋ ಲಕ್ಷ್ಮಣ ಮಾವ,
ಆ
ಮನ್ಯಾಗ
ಸೂಟಿಗೆ ಲಕ್ಷ್ಮಣ ಮಾವ.
ಹೌದಾ? ಯಾಕಂದ್ರ ಮನ್ಯಾಗ ಅಕ್ಕ,
ಕಾಕ ಬೇಡ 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 ಬೇಡ.
ಮನ್ಯಾಗ
ಕಾಡಲ್ಲಿರೋ ಹುಲಿ ನಂಬು, ಮೇಕಪ್ ಹಚ್ಚು ಹುಡುಗಿಯರ್ ಮಟ್ಟ ನಂಬಡ. ರವಿಯನ್ನ ಕುಮಾರ್ ಅವರು ಕೂಡ ಕಲಾಕಾಣಿಕೆ ಕೊಟ್ಟಾರ. ಎಡೆ ಎತ್ತಿದ ನಾಗರ ಹಾವು ನಮ್ಮ ಲಕ್ಷ್ಮಣ ಕಾಕ, ಆದ್ರೆ ನಗುವಂತ ಹುಡುಗಿಯರ್ನ ನಂಬಡೋ ಕಾಕ, ನಂಬಡ.
ಹಾ ನಂಬೇಕು ಮಾವ, ನಂಬೇಕು.
ಮಾವ ಅನ್ಲಂದ್ರೆ 2 ಎಕರೆ ಹೊಲ.
ಯಾಕಂದ್ರ ಆಲ್ರೆಡಿ ನಮ್ಮ ಅಕ್ಕ ಹಚ್ಚಾನ.
ನಮ್ಮ ವಿನಾಯಕಣ್ಣ ಕುಮಾರ್ ಅವರು ಕೂಡ 501 ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. Thank you sir, thank you. ಕಾಕಂದ ಎಟ್ಟೈತ್ ಕೇಳ ಹೊಲ ನಮ್ ಕಾಕಂದ?
ಮಾವ ನಿಂದ ಎಟ್ಟ ಎಕರೆ ಅದ ಕಬ್ಬ?
ಅವಂದ ಹೊಲದ್ದ
ಮೋಸ್ಟ್ಲಿ ಈ ಕಡೆ ಎಲ್ಲ ಜಾಸ್ತಿ ಕಬ್ಬು ಬೆಳಿತಾರ. 5 ಎಕರೆ ಅದ ನೋಡ.
ಕೇಳಿ ಕೇಳಿ ಲಕ್ಷ್ಮಣ ಕಾಕನ್ ಕೇಳಿ ಬಿಡ.
ಎರಡೂವರೆ ಅಕ್ಕ ಹಾಕ.
ಅಕ್ಕಾರ
ಮತ್ತೆ ಅಲ್ಲಿ ನನಗಿನ್ ದೊಡ್ಡಕ್ಕಿ ಹೌದಲ್ಲ?
ಒಟ್ ನಾಗರ ಮಹೋಲೆ
ಅರ್ಧ ಅರ್ಧ ನನ್ನ ಹೆಸರಲ್ಲಿ ಹಚ್ಚು ಮಾವ.
ರಮೇಶ್ ಅಣ್ಣ ಕಲಾನವರು ಕೂಡ ಒಂದು ಗೀತೆ ಕಲಾಕಾಣಿಕೆ ಕೊಟ್ಟರು. ಅಲ್ಲ ಲಕ್ಷ್ಮಣ ಕಾಕಾಗ ಒಟ್ಟು ನಾಳೆ ಮುಂಜಾನೆ ಪಾಂಡ್ಯ ಸ್ವಾಮಿ ಹೊರಗೆ ಬರುವ ವಿಚಾರ ಐತಿ. ಈಗ ಚಿಗ ಬಂದ ಅಂತ ಒಬ್ಬನೇ ಬಂದೆ.
ಹೌದು
ಚಿಗ ಬಂದ, ಚಿಗ ಬನ್ನಿ ಅಮ್ಮೆ ನೋಡ, ನೀನ್ ಅಲ್ಲಿ ಕೂತೆ ಕಾಕ ಇಲ್ಲಿ ಮುಂದೆ ಕೂತು ಹೂವ ಹೋಗಿ ಇಲ್ಲಿ ಹಕ್ಕಿ ಹಾರ್ಸಾತಾನ.
ಅಕ್ಕ, ನಂದೇನು ತಪ್ಪಿಲ್ಲ, ಮಾವನೇ ಕಾಳು ಹಾಕ್ಲಕ್ ಬಂದ ನೋಡು.
ಅವ ಕಾಲ್ ಹಾಕಿದ್ರೆ ನೀ ತಿಂದ್ಬಿಡ್ತೀನ? ಪಾಪ ಅದು ವಯಸ್ಸಾಗೈತಿ ನಮ್ಮ ಕಾಕಾಗ, ಗೊತ್ತಾಗಲ್ಲ, ಕಾಲ್ ಹಾಕ್ತಾನ.
ಹಾ ಎಲ್ಲ ನೋಡಾಳ ನೋಡಾಳ ಅಕ್ಕ ನೋಡಾಳ ಎಲ್ಲ.
ಎಲ್ಲ ನೋಡ್ಯಾಳ
ಹಾ ಮನಿಗ್ ಹೋಗಿ ಮತ್ತೆ ಕಸಬರ್ಲಿ ತೌಡ್ ತೆಗಿಬೇಕು ನೋಡು ಮತ್ತ.
ಯಾರನ್ನ ನಿನ್ನ ಕುಚ್ಕೋಡಿ ಪಾಪ ವಯಸ್ಸಾದ ಮುದುಕೊಂಡ್ ತಲೆ ಕೆಡಿಸಿ ಅಂತ ನೀನ ಓಡಾಡಿ ಕಟ್ತಾರ ಅವ್ರು.
ಯಾಕ ನಾವೇನ್ ತಲೆ ಕೆಡ್ಸಂಗಿಲ್ರಿ, ಬರೇ ನೋಡಿದ್ರ ಸಾಕು. ನಾನ್ ನೋಡ್ಯಾಳ ತನಕ ಹಳಕಿಸ್ ಹೋದ್ ಹಿಂದಿಂದ ಬರ್ತಾರ. ನಾವ್ ನಾಳೆ ನೋಡ.
ಅದಕ್ಕೆ ಹೇಳ್ತೀನಿ ನೋಡೋಣ ನಾ ನಿಮಗ, ಒಂದು ಹುಡುಗಿ ಹಿಂದ ಬೆನ್ ಹತ್ತದ, 1 ಎಕರೆ ಕಬ್ಬಿನ ಹೊಲದಿಂದ ಬೆನ್ ಹತ್ತ, ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನ ಹಿಂದ ಬೆನ್ ಹತ್ತಾರ.
ಹಾ
ಮತ್ತ ಹಂಗ ಬೆಳೆದ ನಿನ್ ತೋರಿಸ್ತೀನಿ.
ನಾವೇನ್ ಅಟ್ ಈಸಿಯಾಗಿ ಯಾರನ್ನ ಬೇನ್ ಹತ್ತಂಗಿಲ್ಲ.
ಅದಕ್ಕ ಹೇಳ್ತೀನಿ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಯಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳ ನಾವು ಊರಾಗ ಎಟ್ಟ ತಿಂಡಿಲಿ ಮ್ಯಾಲ ತೋರಿಸೋದು ಮತ್ತ
ನಮಗ್ ಎಂತಿಂತ ಹುಡುಗರು ಇಷ್ಟ ಆತರ ಗೊತ್ತೈತಿ?
ಅಂತಾರು.
ಬಾಡಿ ಬಿಲ್ಡರ್ ಇರ್ಬೇಕು, ಸ್ಮಾರ್ಟ್ ಆಗಿರ್ಬೇಕು.
ಅವೇ ಬಾಡಿ ಬಿಲ್ಡ್ರಿಗೆ ಒಟ್ಟ ಕಡೆ ಬರ್ತಾನ.
ಅಲ್ಲ ನಾನ್ ಹೇಳತ್ತೀನಿ, ಅವ್ರಿಗೆ ಎರಡೆರಡು ಪಗಾರ ಐತು, 2-2 ಲಕ್ಷ ಪಗಾರ ಇರ್ಬೇಕು.
ನಿನ್ನೆ 2 ಲಕ್ಷ ನನ್ನ ಬಾಯಿ ಮೊದಲ ಸುಮಾರು.
ನೌಕರಿ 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 ಇರ್ಬೇಕು.
ಅವೇ ನಾವ್ ಮಾತು ಕೇಳ್ತೀನಿ, ಇಲ್ಲಿ ತಾಯಂದ್ರೆ ಬಾಳ ಮಂದಿ ಬಂದಿರೇವ. ಇತ್ತಿತ್ಲ ಎಲ್ರ ತಲೆಗೆ ಏನಾಗೈತಿ, ನೌಕರಿದವಂಗ ಹೆಣ್ಣು ಕೊಡೋದು ಹೆಚ್ಚಾಗ್ಬಿಡೈತಿ.
ಹೌದು ಹೌದು ಹೌದು
ಫಸ್ಟ್ ತಂದೆ ತಾಯಿ ಇರಬಾರ್ದು, ಆಸ್ತಿ ಇರ್ಬೇಕು, ಮನಿ ಇರ್ಬೇಕು, ಸಿಟಿಯಾಗ ಮನಿ ಇರ್ಬೇಕು, ತಂದೆ ತಾಯಿ ಇರಬಾರ್ದು, ನೌಕರಿ ಇರ್ಬೇಕು. ನೀವು ನೌಕರಿದಾರನ ಮದುವೆ ಹಾಕಿರಿ.
ಹೌದು.
ನಾವ್ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ಯಾರು ತಪ್ಪು ತಿಳ್ಕೊಬೇಡ್ರಿ.
ಏನದು? ಹಾ ಇಲ್ಲ ಇಲ್ಲ.
ನೀವು ನಿಮ್ಮ ಮಕ್ಕಳನ್ನ ನೌಕರಿದಾರಿಗೆ ಕೊಡ್ರಿ, 2 ಲಕ್ಷ ಪಗಾರ ಇದ್ದವ್ರಿಗೆ ಕೊಡ್ರಿ, ಆಸ್ತಿ ಒಂಡ್ರಿಗೆ ಕೊಡ್ರಿ.
ಹಾ ಹಾ
ನೀವು ಅಪ್ಪ ಹುಟ್ಟಿದ ಮಕ್ಕಳಾದ್ರೆ ನಮ್ಮ ರೈತರು ಬೆಳೆದ ದನ ತಿನ್ನಕ್ ಹೋಗ್ಬಾರ್ದು.
ಏ, ನಾವೇನ್ ರೊಕ್ಕ ಕೊಡಂಗಿಲ್ಲ, ಏನೇನ್ ಪುಕಾರ ತಗೋತೀವಿ?
ಅಲ್ಲೇ ತಿಳ್ಕೊ, ನಿನ್ನ ಗಂಡ 2 ಲಕ್ಷ ಪಗಾರ ಇದ್ರು 3 ಹೊತ್ತು ತಿನ್ನಬೇಕಂದ್ರೆ ನಿನ್ನ ಗಂಡ ರೊಕ್ಕ ಕೊಟ್ಟೇನ ನಮ್ಮ ರೈತರ ಬೆಳೆದ ಸಿಗುತ್ತೆ ನಿನಗ. ಮತ್ತ ಅಪ್ಪಿ ಗುರ್ಲಾಪುರ ಕ್ರಾಸ್ನ್ಯಾಗ ಕುಡಿಗಿದ್ರೆ ಎಲ್ಲಾ ಕಡೆ ಸಟ್ಲಾಗ್ಯಾವ.
ಹಾ,
ನಿನಗಿನ್ನೂ ಗೊತ್ತಿಲ್ಲ ಈಕಿಗೆ ರೈತರ ಬಗ್ಗೆ. ಕಾಕ, ಈಕಿನ ತಗೊಂಡೋಗಿ ಕಸ ತೆಗಸ್ತೇನ ಕಾಕ ನಾವ
ಯಾರ ಮಾವ? ನಾವೇನ ಎಲ್ಲ ನಾವೇನ ಹುಲ್ ಕಿತ್ತಾಕ ರೆಡಿ ಇದೆ.
ಅದು ಕೇಳೋದಿಲ್ಲ, ಅಲ್ಲಿ ಕಸ ತೆಗೆದಿರ್ತಾವ.
ಸರಿ ಸರಿ ಕಿತ್ತೀವಿ. ಹಾ ಹಾ ಹಾ, ಕುರ್ಪಿಲೆ ಹುಲ್ ಕಿತ್ತೇವೆ ನಾವು.
ಹಾ, ರೂಪಿಲೆ ಉರ್ಲಿಕ್ಕಿತ್ತದ.
ಕರ್ಕಿ ಕರ್ಕಿ ಕಿತ್ತೀವಿ, ಕರ್ಕಿ. ಅವು ಉದ್ದು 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 ಇರ್ತಾವ ನೋಡು.
ನಾನು ರಗಡ ತಗದ ಮಾಡಿನ ಕಾಕ, ಆದ್ರ ಕುರುಪಿಲೆ ಕೀಳುದು ಇಲ್ಲಿ ನೋಡಿಲ್ಲ.
ಮಾವ, ಕರೆ ಹೇಳಿ, ನೀ ಕೊಯ್ದಿಲ್ಲ ಕುರ್ಪಿಲೆ? ಹಾ, ಕುಡುಗೋಲೆ ಕುಡುಗೋಲೆ.
ಅವ ಲಕ್ಷ್ಮಣ ಬರ ಕಾಕ ಬರೀ ಕೆತ್ತು ಮಾಡ್ಯಾನ, ದಿಂಡು ಬಡಿದು ಕೆತ್ತು.
ನಾವು ಎಲ್ಲ ಕೆಲಸ ಮಾಡಿರ್ತೀವ್ರಿ. ನಮ್ ಹೆಣ್ಮಕ್ಳ ಕಷ್ಟ ನಮ್ಗ ಗೊತ್ತು. ಮನ್ಯಾಗ ಮಾಡ್ಬೇಕು, ಹೊಗೆನ ಒಗಿಬೇಕು, ಮೊಸರು ಕಿತ್ತಿಕ್ಬೇಕು, ಅಡಿಗೆ ಮಾಡಿ ಹಾಕ್ಬೇಕು, ನಿಮ್ ಇಸ್ತ್ರಿ ಹೋಲ್ ಕೊಡ್ಬೇಕು, ಎಷ್ಟು ಕಷ್ಟ ಇರ್ತದೆ.
ಯಾರ ಮನೆ ಬಾಳೆ ಮಾಡ್ತೀನಿ
ನಮ್ಮ ಮನ್ಯಾಗ ನಾವ್ ಮಾಡ್ತೀವಿ ಬಿಡು,
ಬಿಡು, ಮತ್ತೆ ಮಂದಿ ಮನೆ ಬೇರೆ ಮಾಡುದಿಲ್ಲ ಕಾಕ.
ಮಾಡ್ತೀವಿ. ಅಂದ್ರೆ ಹೆಣ್ಮಕ್ಳ ಕಷ್ಟ ಎಷ್ಟ್ ಇರ್ತೈತಿ ನಮಗ ಗೊತ್ತು.
ನಮ್ಮ ಕಷ್ಟ ಎಟ್ಟಿರುತ್ತೆ ನಮಗ್ ಗೊತ್ತು.
ಏನಿರ್ತೈತಿ ನಿಮಗೇನು?
ದಿನ ಒಂದೇ ಮನೆಗೆ ಎಟ್ಟು ಉಣ್ತೇವ ಕಾಕ. ಅದಕ್ಕ ಅವನು ಇವತ್ತು ಮುಂಜಾನೆ ಮುಂದೆ ಬಂದ ಕೂತಾನೆ.
ಯಾಕ ನಿಮಗೇನ್ ಪ್ರೀತಿ ಹೇಳ? ಅಂದ್ರ ಮಾತಿನ ಅರ್ಥ ಎರಡೆರಡು ಮೂರ್ ಮೂರ್ ನಾಕ್ ನಾಕ್ ಮೇಂಟೈನ್ ಮಾಡ್ತಾರಂತ.
ಅವೇ ನಮ್ಮ ಬೆಳಗಾವಿ ಜಿಲ್ಲೆ ಕಬ್ಬಿನ ಇಂಜನ್ ಹೆಂಗಿರ್ತಾವ ಅಂದ್ರೆ ಟ್ರ್ಯಾಕ್ಟರ್ ಪವರ್ಫುಲ್ ಇರ್ತಾವ.
ಹೆಂಗಿರ್ತಾವ?
ಅದಕ್ಕ ಎರಡೆರಡು ಹಾಕಿ ಜಗ್ಗಿಸ್ತೀವಿ ನಾವು.
ಎದರ್ ಬೀಜಾಡ್ತೀರಿ?
ಮತ್ತ ಹೈಗರ್ ಟಾಪ್ ಹಾಕಿದಂದ್ರೆ ಸುಮ್ಮನೆ ಹತ್ತಬೇಕಿದ್ದೀಪ್ಪ.
ಅಯ್ಯ,
ನಮ್ಮ ಲಕ್ಷ್ಮಣ ಕಾಕ ಹೊಡಿತಾನ ನಿನ್ನ ಕೋಡಿ.
ಏನದು
ಟ್ಯಾಕ್ರಿ ಸಿಂಗಲ್ ಬ್ರೇಕ್ ಮಾಡಿದಂದ್ರೆ ಚಿಕ್ಕೋಡಿ ಹೋಗುತ್ತೆ ಗಾಡಿ ಒಂದ ಗಜಿಗೆ.
ಹಂಗೆಲ್ಲ ಜಿಗಿಸ್ತೇ ಮಾವ? ಅಯ್ಯೋ, ನೀ ಆ ಥರ ಎಲ್ಲ ಹೊಡಿತೈತ್ ನಾ ಅನ್ಕೊಂಡಿದ್ದೆ ಬಿಡು. ಹಾ ಅಕ್ಕ, ಅದಕ್ಕೆ ಹೇಳೋದು ನೋಡ, ಮಾವಾಗ ಒಂದ್ ಸ್ವಲ್ಪ ಹತ್ತಿಡು, ಮತ್ತ ಅಲ್ಲಿ ಇಲ್ಲಿ ಬಿಡಾಕ್ ಹೋಗ್ಬೇಡ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ಲಕ್ಷ್ಮಣ ಕಾಕ ಶಶಿ ಲಕ್ಷ್ಮಿ ಅಂತ ಮಾವ ಅಂದ್ಲ ಕಾಕ ಫುಲ್ ಖುಷಿ, ಮತ್ತೊಂದ್ 90 ಎಕ್ಸ್ಟ್ರಾ ಬೀಳುತ್ತೆ. ಕಾಕ ಒಂದ್ ಮಾತು ಹೇಳ್ತೀನಿ ಕೇಳ. ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡಿ. ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡಿ. ಕಣ್ಣಿಲಿ ಲುಕ್ ಕೊಟ್ಟ ಹುಡುಗರು ದಿಕ್ ತಪ್ಪಿಸೋ ಹುಡುಗಿಯಾರ ನಂಬಡೋ ಕಾಕ, ನಂಬಡ.
ಓಕೆ, ಈಗ UK dance group ಬಹಳ ಅದ್ಭುತವಾದಂತಹ ಒಂದು ನೃತ್ಯವನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾರ. ಪಾಂಡುರಂಗ ವಿಠಲನ ಒಂದು ಸುಂದರ.